ಮಾನ್ಯ ಚಿರಂಜೀವಿ ಸರ್ ಅವರು ಈ ಒಂದು ಸಾಕ್ಷ್ಯಚಿತ್ರವನ್ನು ಕೂಡ ವೀಕ್ಷಣೆ ಮಾಡಿ ಅವರು ಕೂಡ ಸಂದೇಶವನ್ನ ನೀಡಿರ್ತಾರೆ. ಇದು ಈಗಿನ ಮಕ್ಕಳಿಗೆ ಹಾಗೂ
ಶಿಕ್ಷಣ ಇಲಾಖೆಯಲ್ಲಿ ಸುಮಾರು 35 ವರ್ಷಗಳಿಗಿಂತ ಹೆಚ್ಚು ಸೇವೆ ಸಲ್ಲಿಸಿ ಶಿಕ್ಷಣ ಸಾಕ್ಷ್ಯಚಿತ್ರವನ್ನು ನಿರ್ಮಿಸಿದ್ದಾರೆ. ನಾನು ಇವತ್ತು ಆ ಸಾಕ್ಷ್ಯಚಿತ್ರ ನೋಡಿದೆ, ಶಿಕ್ಷಣ ಧಾರೆ ಅಂತಕ್ಕಂಥ ಒಂದು ಹೆಸರಿನೊಂದಿಗೆ. ಈ ಒಂದು ಚಿತ್ರ ನೋಡಿದಾಗ ಇದು ಎಷ್ಟು ಚೆನ್ನಾಗಿ ಮೂಡಿ ಬಂದಿದೆ ಅಂತ ಹೇಳಿದ್ರೆ, ಒಂದು ಹೆಣ್ಮಗು ಪ್ರಾಥಮಿಕದಿಂದ ಹಂತದಿಂದ ಹಿಡಿದು ಕಾಲೇಜ್ವರೆಗೂ ಸಹ ಸರ್ಕಾರಿ ಶಾಲೆಯಲ್ಲಿ ಓದಿ ಕಡೆಗೆ DC ಆಗಿ ನೇಮಕಾತಿ ಹೊಂದಿ ಸಮಾಜಮುಖಿಯಾಗಿ ಕೆಲಸ ಮಾಡ್ತಾ ಇರೋದನ್ನ ಈ ಒಂದು ಚಿತ್ರದಲ್ಲಿ. ಇದಲ್ಲದೆ ಈ ಒಂದು ಚಿತ್ರದಲ್ಲಿ ನನಗೆ ಬಹಳ ಇಷ್ಟವಾಗಿರ್ತಕ್ಕಂಥ ಅಂಶ ಏನಾಯ್ತು, ಅದರಲ್ಲೂ ಹೆಣ್ಮಕ್ಳ ಶಿಕ್ಷಣಕ್ಕೆ ತುಂಬ ಒತ್ತನ್ನು ಕೊಟ್ಟಿದ್ದಾರೆ. ಇದರಲ್ಲಿ ಸಂದೇಶ ಶಾಲೆಯಲ್ಲಿ ಗುಣಮಟ್ಟ ಇರ್ತಕ್ಕಂಥ ಶಿಕ್ಷಣ ನೀಡ್ತಾ ಇದ್ದಾರೆ. ಸೊ ಯಾವ ಶಾಲೆಗೂ ಕಡಿಮೆ ಇಲ್ಲ, ತುಂಬ ಚೆನ್ನಾಗಿರ್ತಕ್ಕಂಥ ಶಿಕ್ಷಣ ಸಿಗ್ತಾ ಇದೆ ಅಂತ
ಬೆಳೀತಾಳೆ ಅಂತಕ್ಕಂಥದ್ದನ್ನು ತುಂಬ ಚೆನ್ನಾಗಿ ತೋರಿಸಿದ್ದಾರೆ. ಇನ್ನೊಂದು ಪ್ರಮುಖ ಅಂಶ ಅಂತಂದರೆ ಅದರಲ್ಲಿ ನಲಿಕಲಿ ಪದ್ಧತಿಯನ್ನು ಕೂಡ ಚೆನ್ನಾಗಿ ಹೇಳಿಸಿದ್ದಾರೆ. ಹೇಳೋದ್ರ ಮುಖಾಂತರ ಅವರು ಸರ್ಕಾರಿ ಶಾಲೆಯಲ್ಲಿ ಹೇಗೆ
ಎಲ್ಲ ಸ್ಥಳಗಳಲ್ಲಿ ಚಿತ್ರೀಕರಣವನ್ನು ಈಗಾಗಲೇ ಮಾಡಲಾಗಿದೆ. ಇದರ ಉದ್ದೇಶ ಇಷ್ಟೇ, ರಾಜ್ಯದ ಎಲ್ಲ ವಿದ್ಯಾರ್ಥಿಗಳು ಸರ್ಕಾರಿ ಶಾಲೆಯಲ್ಲಿ ವ್ಯಾಸಂಗವನ್ನು ಮಾಡಬೇಕು. ಸರ್ಕಾರಿ ಶಾಲೆ ಖಾಸಗಿ ಶಾಲೆಗಳಿಗಿಂತ ಉತ್ತಮವಾಗಿದೆ. ಬಹುಶಃ
ಇಲಾಖೆಯಲ್ಲಿ ಸಹಾಯಕ ನಿರ್ದೇಶಕರಾಗಿ ಸೇವೆ ಸಲ್ಲಿಸಿ, ಅದರಲ್ಲೂ ಕಡು ಬಡತನದ ರೇಖೆಯಲ್ಲಿ ನಾನು ಓದಿ ಬಂದವನು. ನನಗೆ ಶಿಕ್ಷಣದ ಬಗ್ಗೆ ಭಾಳ ಆಸಕ್ತಿ. ನಾನಿವತ್ತು ಶಿಕ್ಷಣಧಾರೆ ಎನ್ನುವ ಒಂದು ಸಾಕ್ಷ್ಯಚಿತ್ರವನ್ನು ನಾಡಿಗೆ ಸಮರ್ಪಿಸಿದ್ದೇನೆ. ಸರ್ಕಾರಿ ಶಾಲೆಗಳಲ್ಲಿ ಸರ್ಕಾರದಿಂದ ಪ್ರತಿಯೊಂದು ಮಕ್ಕಳಿಗೆ ಹಾಲು, ಉಚಿತ ಸಮವಸ್ತ್ರ ಕೊಟ್ಟು ಎಲ್ಲ ಸೌಲಭ್ಯಗಳು ಸಿಗ್ತಾ ಇದೆ. ದಯಮಾಡಿ ಸಾಕ್ಷ್ಯಚಿತ್ರವನ್ನು ನೋಡಿ ತಾವೆಲ್ಲ ಪ್ರೋತ್ಸಾಹಿಸಬೇಕು.
ಟೀಚರ್ಗೆ ಅಪಾಯಿಂಟ್ ಆಗಿದ್ದೀನಿ. ಇದು ನನ್ನ ಡಾಕ್ಯುಮೆಂಟ್ಸ್.
ಆ ಬಿಲ್ಗಳಿಗೆಲ್ಲ ನೀರು ಹಾಕ್ತಾರೇನಾ?
ಹ್ಞೂ ಗೌಡ್ರೆ, ಬೆಳಗ್ಗೆ ನೀರು ಹಾಕಿದ್ದೀನಿ.
ಎಷ್ಟು ಗುಂಡಿ ಹೊಡೆದಿದ್ರಿ ಕಾಳಮ್ಮ?
ಒಂದ್ 25.
ಕೆಲಸನೇ ಮಾಡಿದ್ಯಾ? ಹೆಣ್ಣು ಮಕ್ಕಳು ಯಾವಾಗಲೂ ವಿದ್ಯಾವಂತರಾಗ್ಬೇಕು. ನಮ್ಮೂರಿನ ಹೆಣ್ಣು ಮಗಳು ವಿದ್ಯಾವಂತರಾಗೋಕೆ ಏನೇ ಸಹಕಾರ.
ಸರ್, ಸಾವುಕಾರ ಇದ್ದಾರೆ, ಅವ್ರ ಜೊತೆ ಮಾತಾಡ್ಬೇಕಿತ್ತು.
ಹೇಳಿ ಮೇಡಮ್.
ಈ ಊರಿನ ಶಾಲೆಗೆ ಹೊಸದಾಗಿ ಟೀಚರ್ ಆಗಿ ಅಪಾಯಿಂಟ್ ಆಗಿದ್ದೀನಿ. ಅವ್ರ ಜೊತೆ ಸ್ವಲ್ಪ ಮಾತಾಡ್ಬೇಕಿತ್ತು.
ಸರಿ ಬನ್ನಿ, ಕರ್ಕೊಂಡು ಹೋಗ್ತೀನಿ.
ಹೊಸದಾಗಿ ಬಂದಿದ್ದೀರಾ ನೀವು? ಆಕೆ ಉಳ್ಕೊಳಕ್ಕೊಂದು ಮನೆ ಬೇಕಂತೆ.
ಹಾಂ.
ಆ ಶಾಲೆ ಪಕ್ಕ ನಮ್ದೊಂದು ಮನೆ ಖಾಲಿ ಇದೆಯಲ್ಲ, ಅದನ್ನ ಕ್ಲೀನ್ ಮಾಡಿಸಿ ಇವ್ರಿಗೆ ಉಳ್ಕೊಳಕ್ ವ್ಯವಸ್ಥೆ ಮಾಡಿ.
ಹಾಂ, ಹೌದಣ್ಣ. ಸರಿ.
ನಿಮ್
ಸೇರಿಸ್ಬೇಕು. ಯಾರನ್ನು ನಮ್ಮ ಹುಡುಗಿಗೆ ಸ್ಕೂಲಿಗೆ ಸೇರಿಸ್ಬೇಕಿತ್ತು ಸರ.
ನಿಮ್ಮ ಮಗುನಾ?
ಹಾ.
ಎಷ್ಟನೇ ಕ್ಲಾಸ್ಗೆ?
ಇದೇ ಮೊದಲನೇಕಿಂತ ಸೇರ್ಕೋತಾಳೆ ಸರ.
ಇದೇ ಫಸ್ಟಾ? ನಮ್ಮ ಶಾಲೆಗೆ ಬರ್ತೀಯಾ? ಖುಷಿಯಾಗಿ ಬರ್ತೀಯಾ?
ಗುರುತ್ ಮಾಡ್ಬೇಕು. ವೆರಿ ಗುಡ್ ದೀಕ್ಷಿತಾ, ಆದ್ಯಾ ದಿನ.
ಹೌದು, ಅಲ್ಲಿ ಮೇಲೆ ಕರಿಬೇಕು ಸರ್ ಅವ್ರನ್ನ. ನೀವು ಅಲ್ಲಿ ಮೇಲೆ ಬರಬೇಕು.
ದೊಡ್ಡಬಳ್ಳಾಪುರ DC ಆಫೀಸಿಗೆ.
ಅಧ್ಯಕ್ಷರು ಮನವಿ ಕೊಟ್ಟಿದ್ದಾರೆ. ಏನಾಯ್ತು ಮೇಡಮ್? ಅದು
ಕನ್ಸರ್ನ್ ಕೇಸ್ ವರ್ಕರ್ ಭಾಸ್ಕರ್ ಅವ್ರ ಹತ್ರ ಕೊಟ್ಟಿದ್ದೀನಿ.
ಮಾತಾಡ್ತಾರೆ.
Okay madam. ಯಾವುದೇ ರೀತಿಯಾದ ಸೌಲಭ್ಯಗಳಿರೋದಿಲ್ಲ. ಸೊ ನನ್ನ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಮೂಲಭೂತ ಸೌಲಭ್ಯಗಳನ್ನ ಕೊಟ್ಟು ಆ ಎಲ್ಲ ಮಕ್ಕಳು ಸಮಾಜದಲ್ಲಿ ಒಂದು ಉನ್ನತ ಸ್ಥಾನಕ್ಕೆ ಹೋಗೋಕ್ಕೆ ನನ್ನ ಕೈಯಿಂದ ಏನಾಗುತ್ತೋ, ಜಿಲ್ಲಾಧಿಕಾರಿಯಾಗಿ ಏನೆಲ್ಲ ಸಹಾಯ ಮಾಡ್ಬೋದು, ಏನೆಲ್ಲ ಸೌಲಭ್ಯಗಳನ್ನ ಕೊಡ್ಬೋದು, ಅದೆಲ್ಲ ಕೊಟ್ಟು ಸಹಾಯ ಮಾಡ್ತೀನಿ.
ಸಲ್ಲಿಸ್ತಾ ಇದ್ರು ಅನ್ನತಕ್ಕಂಥ ವಿಚಾರವನ್ನ ಇಟ್ಕೊಂಡು ಬಹುಶಃ ನಾರಾಯಣ ಸ್ವಾಮಿಯವರು ಸರ್ಕಾರಿ ಪ್ರೌಢ ಶಿಕ್ಷಣ ಮಂಡಳಿಯಲ್ಲಿ ಸೇವೆಯನ್ನು ಮಾಡಿ ಶಿಕ್ಷಣ ಇಲಾಖೆಯಲ್ಲಿ ಬೇರೆ ಬೇರೆ ಸ್ಥಳಗಳಲ್ಲಿ ಸೇವೆಯನ್ನು ಮಾಡಿ ಹಳ್ಳಿಯಲ್ಲಿ ಜನಿಸಿ ಹಳ್ಳಿ ವಿದ್ಯಾಭ್ಯಾಸವನ್ನು ಮಾಡಬೇಕಾದರೆ ಹಿಂದೆ ಸುಮಾರು 25-30 ವರ್ಷಗಳ 40 ವರ್ಷಗಳ ಹಿಂದೆ ಎಷ್ಟು ಶ್ರಮ ಇರ್ತಾ ಇತ್ತು. ಆ ಮಕ್ಕಳನ್ನ ವಿದ್ಯಾಭ್ಯಾಸದ ವಿಚಾರವನ್ನು ಬಹಳ ಸೂಕ್ಷ್ಮವಾಗಿ ಸಾಕ್ಷ್ಯಚಿತ್ರವನ್ನು ಬಿಂಬಿಸಿದ್ದಾರೆ. ನಮ್ಮ ಮಕ್ಕಳು ಕಾನ್ವೆಂಟಲ್ಲಿ ಓದಬೇಕು, ಖಾಸಗಿ ಶಾಲೆಗಳಲ್ಲಿ ಓದಬೇಕು. 10 ವರ್ಷಗಳ ಹಿಂದೆ ಶಿಕ್ಷಣ ಮಾಡಿ ನಮ್ಮ ಶಾಲೆಗಳೇನಿದ್ವೋ ಇವತ್ತು ಅವು ಗುಣಮಟ್ಟದಲ್ಲಿ ಉತ್ತಮ ಮಟ್ಟದಲ್ಲಿ ಕಟ್ಟಡಗಳು ಕೂಡ ಇದ್ದಾವೆ, ಸೌಲಭ್ಯಗಳು ಕೂಡ ಇದ್ದಾವೆ. ಕೊಡಬೇಕಾದ್ರೆ ಒಟ್ಟಾರೆ ಖರ್ಚಾದಂಥ ಹಣ ಬರೀ 2000 ರೂಪಾಯಿ ಆ ಕಾಲದಲ್ಲಿ.
ಪ್ರವೇಶಾತಿ ಪಡೆದು ಕಾಲಕ್ರಮೇಣ ವಿದ್ಯಾಭ್ಯಾಸ, ಪ್ರಾಥಮಿಕ ಶಿಕ್ಷಣ ಮತ್ತು ಪ್ರೌಢ ಶಿಕ್ಷಣ ಮತ್ತು ಕಾಲೇಜ್ ಶಿಕ್ಷಣ ಪಡೆದು ಒಂದು ಜಿಲ್ಲಾಧಿಕಾರಿ ಆಗ್ತಾರೆ ಅಂತಂದರೆ ಇದಕ್ಕಿಂತ ಒಂದು ರೋಮಾಂಚನವಾದಂಥ ಒಂದು ಸಂದರ್ಭ ಅಥವಾ ಸಂದೇಶ ಯಾವುದೂ ಇರಲಿಕ್ಕಿಲ್ಲ. ಯಾಕಂತಂದರೆ ಈ ನಮ್ಮ ಸಮಾಜದಲ್ಲಿ ಶಿಕ್ಷಣಕ್ಕೆ ನಾವು ಏನು ಬೆಲೆ ಕೊಡ್ತಾ ಬಂದಿದ್ದೀವಿ ಅನ್ನೋದನ್ನ ನಮ್ಮ ಸಮಾಜಗಳು ನೋಡಿರ್ಬೋದು. ನಮ್ಮ ಸ್ವಾತಂತ್ರ್ಯ ಬರೋ ಸಮಯದಲ್ಲಿ ಬಹುಶಃ ನಿಮ್ಗೆಲ್ಲರಿಗೂ ಗೊತ್ತಿದೆ, ನಮಗೆ ಅಂಕಿಅಂಶಗಳೆಲ್ಲ ನಾನು ನಿಖರವಾಗಿ ಹೇಳ್ತಾ ಇಲ್ಲ, ಬಟ್ ತುಂಬ ಹಿಂದೆ ಉಳಿದಿದ್ವಿ. ಅಂಥ ಸಂದರ್ಭದಲ್ಲಿ ಅವತ್ತಿಂದ ಇದ್ದಂಥ ಸರ್ಕಾರಗಳು ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಟ್ಕೊಂಡು, ಪ್ಲಸ್ ಈ ತುಂಬ ಈ ಒಂದು ಮನಸಾಂತರಗೊಂಡಂಥ ಒಂದು ಜನತೆ ಕೂಡ ಅಷ್ಟೇ ಶಿಕ್ಷಣ ತುಂಬ ಇಂಪಾರ್ಟೆಂಟು, ತುಂಬ ಪ್ರಾಮುಖ್ಯವಾದಂಥ ಒಂದು ಅಂಶ, ಅದಕ್ಕೆ ಪ್ರತಿಯೊಬ್ಬರೂ ಶಿಕ್ಷಣ ಕೊಡ್ತಾ ಬಂದರು. ನಮ್ಮ ಸಂವಿಧಾನ ಶಿಲ್ಪಿಗಳು ಡಾಕ್ಟರ್ BR Ambedkar ಕೂಡ ಒಂದು ಮಾತು ಹೇಳ್ತಾರೆ, ವರ್ತನೆಯಲ್ಲಿ ಪರಿವರ್ತನೆ ಶಿಕ್ಷಣ ಅಂತ. ಸೊ ನಮ್ಮ ಯಾವ ವರ್ತನೆಯಲ್ಲಿ ಇದ್ದು ಅಂದರೆ ನಮ್ಮ ಅನುದಿನದ ವರ್ತನೆಯಲ್ಲಿ ನಾವು ಬದಲಾವಣೆ ಮಾಡಿಕೊಂಡು ಅದು ಒಂದು ಡಿಸಿಪ್ಲಿನ್ ವೇನಲ್ಲಿ ನಮ್ಮನ್ನು ನಾವು ಶಿಕ್ಷಣ ಪಡೆದರೆ ಅದೇ ಉತ್ತಮ ಶಿಕ್ಷಣ ಅಂತ ಹೇಳ್ತಾರೆ.
ಮಾನ್ಯ ಚಿರಂಜೀವಿ ಸರ್ ಅವರು, ಮಾನ್ಯ ಮುಖ್ಯಮಂತ್ರಿಗಳ ವಿಶೇಷ ಕರ್ತವ್ಯಾಧಿಕಾರಿಗಳು ಹಾಗೂ ಸರ್ಕಾರದ ಪದನಿಮಿತ್ತ ಕಾರ್ಯದರ್ಶಿಗಳು
ಸರ್ ಬನ್ನಿ, ಹತ್ರ ಬನ್ನಿ ಸರ್, ಒಂಚೂರು ಸರ್ ಹತ್ರ ಬನ್ನಿ ಒಂಚೂರು.
ಹಾಗೆ ಸಾಕಷ್ಟು ನೆರವನ್ನು ನೀಡಿರ್ತಾರೆ. ಹಾಗೂ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮ ಅಮೂಲ್ಯವಾದಂತಹ ಸಮಯವನ್ನು ನೀಡಿ ನಮ್ಮೊಂದಿಗೆ ಪರವಾಗಿ ಧನ್ಯವಾದಗಳನ್ನು ಅರ್ಪಿಸ್ತಾ ಇದ್ದೇವೆ. Thank you sir. ಹಾಗೂ ಅವರದೇ ಆದಂತಹ ಕೊಡುಗೆಗಳನ್ನು ನೀಡಿ ನಮಗೆ ಸಂಪೂರ್ಣವಾದಂತಹ ಸಹಕಾರವನ್ನು ನೀಡಿರ್ತಾರೆ. ಅವರಿಗೆ ವೇದಿಕೆಯ ಪರವಾಗಿ ಧನ್ಯವಾದ.
ಸಾಮಾನ್ಯವಾಗಿ ನಾವೆಲ್ಲ ನಿವೃತ್ತಿ ಆದಮೇಲೆ ನಮ್ಮ ವೃತ್ತಿ ಕಡೆ ಧ್ಯಾನನೇ ಮರೆತ್ಬಿಡ್ತೀವಿ. ಸಂಸಾರ ತಾಪತ್ರಯದಲ್ಲಿ ಸಿಗಾಕೊಂಡು ಅದರಲ್ಲೇ ನರಳ್ಕೊಂಡು ಮುಂದಕ್ಕೆ ಹೋಗ್ತಾ ಇರ್ತೀವಿ. ಆದರೆ ನಾರಾಯಣ ಸ್ವಾಮಿ ಅವರು ನೋಡಿ, ಕಾಲ 40 ಅದನ್ನೇ ಮರೆಯಲಾಗದಂತಹ ಒಂದು ಕಾಣಿಕೆಯನ್ನು ಕೊಟ್ಟು ಹೋಗ್ತಾರೆ. ನಾವು ಮಾಡಬೇಕಾಗಿದ್ದಂಥ ಕೆಲಸ. ಆದರೆ ನಿವೃತ್ತಿ ಆದಮೇಲೆ ನಮ್ಮ ನಾರಾಯಣ ಸ್ವಾಮಿ ಅವರು ಮಾಡಿದ್ದಾರೆ. ಬಹಳ ಸಂತೋಷ ಆಗ್ತದೆ ಮತ್ತು ಸಮಾಜಕ್ಕೆ ಅತ್ಯಂತ ಉಪಯುಕ್ತವಾಗಿರ್ತಕ್ಕಂಥ ಒಂದು ಸಂದೇಶವನ್ನು ಸಾರ್ತಕ್ಕಂಥ ಒಂದು ಕಿರುಚಿತ್ರ ಇದಾಗಿದೆ.
ನಾನು ಇದನ್ನ ಒಂದ್ಸರಿ DSERT ಬಂದಿದ್ರು ನಾರಾಯಣ ಸ್ವಾಮಿ ಅವರು. ಸರ್, ಇದನ್ನ ನಮ್ಮ DSERT ಸ್ಟುಡಿಯೋದಲ್ಲಿ ನಾನು ಆ ಪೂರ್ತಿ ಚಿತ್ರವನ್ನು ನೋಡಿದೆ. ಅವತ್ತೆ ಅದಿನ್ನೂ ಆ್ಯಕ್ಚುಲಿ ಎಡಿಟಿಂಗ್ ಸ್ಟೇಜಲ್ಲಿತ್ತು. ಆ ಚಿತ್ರ ನೋಡಿದಾಗ ನನಗೆ ಅನ್ನಿಸ್ತು, ಇದು ಕೇವಲ 30 ನಿಮಿಷ ಅಲ್ಲ, 3 ಗಂಟೆಗಳ ಕಾಲ ತೆಗೆದುಬಿಟ್ಟು ಎಲ್ರಿಗೂ ಇನ್ನೂ ಹಲವಾರು ಕಾರ್ಯಕ್ರಮಗಳನ್ನ ಹಾಕೋಬಹುದು. ಆದರೆ ನಮ್ಮ ಜನರಿಗೆ 3 ಗಂಟೆಗಳ ಕಾಲ ನೋಡ್ತಕ್ಕಂಥ ವ್ಯವಧಾನನೇ ಕಡಿಮೆ. ಸೊ ಆ 30 ನಿಮಿಷದಲ್ಲಿ ನಮ್ಮ ಇಲಾಖೆಯಲ್ಲಿ ನಾವು ಮಾಡ್ತಾ ಇರ್ತಕ್ಕಂಥ ಎಲ್ಲ ಶೈಕ್ಷಣಿಕ ಚಟುವಟಿಕೆಗಳನ್ನು ತುಂಬ ಚೆನ್ನಾಗಿ ರೂಪಿಸಿದ್ದಾರೆ. ಬರೀ ರೂಪಿಸೋದು ಒಂದೇ ಅಲ್ಲ, ಈ ಎಲ್ಲ ಸೌಲಭ್ಯಗಳನ್ನು ಪಡ್ಕೊಂಡು ನಾವು ಹೇಗೆ ಮುಂದೆ ಬರ್ಬೋದು ಅನ್ನೋದನ್ನ ಅವರು ಖಂಡಿತ ಸಮಾಜಕ್ಕೆ ತೋರಿಸ್ಕೊಟ್ಟಿದ್ದಾರೆ. ಸೊ ಈ ಥರ ಒಂದು ಕಿರುಚಿತ್ರ ಬಹುತೇಕ ನಾನು ನನ್ನ ಶಿಕ್ಷಣ ಇಲಾಖೆಯ ಸರ್ವಿಸ್ನಲ್ಲಿ ನೋಡೇ ಇರಲಿಲ್ಲ. ತುಂಬ ಚೆನ್ನಾಗಿ ಈ ಥರ ಕಾರ್ಯಕ್ರಮನ ಮಾಡಿದ್ದಾರೆ. ಅದ್ರ ಜೊತೆಯಲ್ಲಿ ಅಲ್ಲಿ ಶಿಕ್ಷಕಿಯ ಪಾತ್ರ ವಹಿಸಿರೋದು ಬಹಳ ಮುಖ್ಯ. ಯಾಕೆಂದರೆ ನಾವು